ಕೂಡ ಸಿಗ್ತಾ ಇಲ್ಲ ಅನ್ನೋದು ಯಾವಾಗ ಒಂದು ಕೂಡ ಸಿಗ್ತಾ ನೋಡಿ ಅವ್ರಿಗೆ ಆರ್ಡರ್ ನಾನು ನಾವೀಗ ಮೂರು ತಿಂಗಳು ಆಯ್ತು ಸರಿನಾ ಸೊ ಈಗ ಎರಡು ತಿಂ ಕೊಟ್ಟ ಅಂತ ತಾವೇನು ಹೇಳ್ತಾ ಅವರು ಅವ್ರು ಯಾವಾಗ ನಾವು ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿದ್ದರು ಆ ತಿಂಗಳಿಂದ ಅವ್ರಿಗೆ ಎರಡು ಸಾವಿರ ರೂಪಾಯಿ ರಿಸರ್ವ್ ನಾವು ಯಾವತ್ತು ಹಾಕಿದ್ರು ಅವ್ರಿಗೆ ಅವರು ತಿಂಗಳು ಎರಡು ತಿಂಗಳಾಗಿದ್ರೆ ನಾಲ್ಕು ಸಾವಿರ ಹೋಗುತ್ತೆ ಮೂರು ತಿಂಗಳಾಗಿದ್ರೆ ಆರು ಸಾವಿರ ಅಷ್ಟೊತ್ತಿಗೆ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಇವತ್ತು ಗೃಹಲಕ್ಷ್ಮಿಗೆ ಎರಡು ತಿಂಗಳು ದುಡ್ಡು ಹಾಕಿಲ್ಲ ಅಂತಂದ್ರೆ ನೆಕ್ಸ್ಟ್ ಹೋಗೋದು ಅವ್ರಿಗೆ ನಾಲ್ಕು ನಾಲ್ಕು ಸಾವಿರ ಅಲ್ಲ ಆರು ಸಾವಿರ ಮೂರು ತಿಂಗಳ್ ಹೋಗುತ್ತೆ ಈ ಎರಡು ಸಾವಿರ ಡಿಲೀಟ್ ಮಾಡಿ ಮುಂದೆ ಹೊಸದಂತ ಲೆಕ್ಕ ಇಲ್ಲ ಇದು ಸತ್ಯ ಇದು ನಿತ್ಯ ನಿತ್ಯರಂಗದಲ್ಲಿ ಆ ತಡೆಗೆ ಯಮ ಮಾದರಿಯಲ್ಲಿ ಸಮಿತಿ ರಚನೆ ಮಾಡಬೇಕು ಅಂತೇಳಿ ಇಲ್ಲಿ ಒತ್ತಾಯ ಎತ್ತ ಇರುವಂಥದ್ದು ಮಹಿಳಾ ಆಯೋಗದ ಇವತ್ತು ಚಿತ್ರರಂಗದ ಜೊತೆ ಕೂಡ ಸಭೆ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ತಾನೇ ನಾನು ಅದನ್ನೇ ಹೇಳ್ತೇನೆ ಏನು ಮಹಿಳಾ ಆಯೋಗ ಇವತ್ತು ಬಯಸಿದ್ದೇವೆ ಏನು ನಾವೆಲ್ಲರೂ ಬಯಸ್ತೇವೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ನಾನು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮಹಿಳೆಯರ ಮೇಲೆ ಬರೀ ಚಿತ್ರರಂಗ ಅಷ್ಟೇ ಅಲ್ಲ ಎಲ್ಲೂ ಕೂಡ ದೌರ್ಜನ್ಯ ಆಗಬಾರ್ದು ಅದರ ವಿರುದ್ಧ ಇದ್ದೀವಿ ಏನು ಅವರು ಒಂದು ಸಮಿತಿ ರಚನೆ ಮಾಡು ಅಂತ ಹೇಳ್ತಾರೆ ಅದಕ್ಕೂ ಕೂಡ ನಾವು ರೆಡಿ

खासगी सर्वर बैठे ना नॉलेज में बंदे